ನಿನ್ನ ಅಂಗಡಿ ಊರಿಗೆ ಪೀಡೆ,
ಭಯಂಕರ ಪೀಡೆ.
ಒಳ್ಳೆ ವ್ಯವಹಾರ ನೀನು.
ಹೋಗು ಸಾಲ ಕೇಳಲಿಕ್ಕೆ ಯಾರಾದರೂ ಒಂದು ತಾಪತ್ರಯದಲ್ಲಿ ಬಂದು ಕೇಳಿದರೆ ಸಹಾಯ ಮಾಡುವ ಕ್ರಮ ನನ್ನದು.
ಅಲ್ಲಿಗೆ ಯಾಕೆ ಬಂದರು? ನೀನು ಸಾಲ ಕೊಟ್ಟಿ, ಸಹಾಯ ಬೇರೆ ಸಾಲ ಬೇರೆ.
ನನ್ನದು ಸಾಲದ ರೂಪದಲ್ಲಿ ಸಹಾಯ.
ಹೌದಾ? ಎಷ್ಟು ಕೇಳಿದ್ರು?
500 ಬೇಕು ಸಾಹುಕಾರ ಅಂತ ಕೇಳಿತು.
ಕೊಟ್ಟಿದೀಯಾ?
ಕಿತಾಬಿನಲ್ಲಿ ಬರೆಯಿತು.
ಕೊಡಲಿಲ್ಲ.
ಮರು ದಿವಸ ಹಿಡ್ಕೊಂಡು ಹೋಗಿದೆ.
ಪುನಃ ಯಾವಾಗ ಕೊಡ್ತೇನೆ ಅಂದ್ರು.
5-6 ತಿಂಗಳು ಕಳೆದು ಕೊಡ್ತಾರೆ ಸಾಹುಕಾರ ಅಂತ ಹೇಳಿದೆ.
ಏನಾಯ್ತು?
ಉಂಟಾ?
ಇಲ್ಲ,
5-6 ತಿಂಗಳು ಕಳೆಯಿತು. ತಿಂಗಳು 7 ಆಯ್ತು, ತಿಂಗಳು 8 ಆಯ್ತು, ತಿಂಗಳು 9 ಆಯ್ತು. ತಕೊಳ್ಳಿ.
ನಿನಗೆ ಗೊತ್ತೇ ಆಗ್ಲಿಲ್ವಾ?
ನನಗೆ ತಿಂಗಳಾದದ್ದೇ ಗೊತ್ತಾಗ್ಲಿಲ್ಲ.
ಅದೇನು ಈಗ ತಿರುಗಾಟದಲ್ಲಿದ್ದವರಿಗೆ ತಿಂಗಳಾದ್ದು ಗೊತ್ತಾಗೋದಿಲ್ವ
ನಾನು ತಿರುಗಾಟಕ್ಕೆ ಹೋಗಿದ್ದೆ. ಕೆಲವರಿಗೆ ಗೊತ್ತಾಗುದಿಲ್ಲ, ಹೋದ ಮೇಲೆ ಗೊತ್ತಾಗುದು.
ಕೇಳುವುದಕ್ಕೆ?
ಕೆಲವು ಹೋಗ್ಲಿಲ್ಲ. ಹಾಗೆ ಹೇಳಿ 10 ತಿಂಗಳಾಗುವಾಗ ಹೊರಗೆ ಬಂತು.
ಏನಾಯ್ತು?
ಪುನಃ ಬಂದು ಮನುಷ್ಯ ಸಾಲವೇ ಕೇಳುದಲ್ವ?
ಒಮ್ಮೆ ಕೊಟ್ಟು ಗೊತ್ತಿರುವ ನೀನು ಮತ್ತೂ ಸಾಲ ಕೊಟ್ಟೆಯಾ?
ನನಗೊಂದು ಕ್ರಮ ಉಂಟು ಯಜಮಾನ್ರೆ.
ಏನಪ್ಪ?
ನಾನೊಂದು ಮನುಷ್ಯನನ್ನು ಹಿಡಿಯುವುದು ಅಂತ ಇಲ್ಲ, ಹಿಡಿದ್ರೆ ನನಗೆ ಬೇಗ ಬಿಡುವುದಕ್ಕೂ ಆಗುದಿಲ್ಲ.
ಮಂಗಗಳಿಗೆ ಹಿಡಿದ್ರೆ ಬಿಡುವುದಕ್ಕಾಗೋದಿಲ್ಲ,
ಆ ಕೊರಂಗಿ
ನೀನು ಹಾಗೆ.
ಓ, ನಾನು ಮಂಗ ಅಲ್ಲ, ಬಿಡ್ಲಿಕ್ಕೆ ಆಗುದಿಲ್ಲ. ಪುನಃ ಬಂತು 500 ಕಿತಾಬಿನಲ್ಲಿ ಬರೆಯಿತು.
ಎಷ್ಟು ಕೇಳಿದೆ?
ಮರು ದಿವಸ ಹಿಡ್ಕೊಂಡು ಹೋಗಿದೆ. ಇದುವೇ ಕೆಲಸ ಭಟ್ರಿಗೆ.
ಈಗ ಎಷ್ಟು ಬಾರಿ ಸಾಲ ಕೊಟ್ಟೆ?
2 ಸಲ ಕೊಟ್ಟಿದ್ದೇನೆ.
ಎಷ್ಟಾಯಿತು?
2000.
ಏನು
2000 2 ಸಲ ಕೊಟ್ಟದಲ್ಲ ಅಂಗಡಿ.
ನಿನ್ನ ಅಂಗಡಿಯಲ್ಲಿ ಸಾಲಕ್ಕೆ ಬಡ್ಡಿ ಏನಾದರೂ ಉಂಟಾ?
ನಮ್ಮದು ಬಡ್ಡಿ ವ್ಯವಹಾರವೇ ಇಲ್ಲ. ಪ್ರವಾದಿಗಳು ಒಂದು ಮಾತು ಹೇಳಿದ್ದಾರೆ, ಮಕ್ಕಳೇ ನೀವು ಯಾರಿಗೆ ಬೇಕಿದ್ರು ಸಾಲ ಕೊಡಿರಿ, ಸಾಲಕ್ಕೆ ಬಡ್ಡಿ ತೆಗೆದುಕೊಳ್ಳುವುದು ಮಹಾಪಾಪ ಅಂತ.
ಏನು ಮತ್ತೇನು ಮಾಡ್ತೀವಿ?
ಹಾಗಾಗಿ ನಾವು ಯಾರಿಂದಲೂ ಬಡ್ಡಿ ತೆಗೆದುಕೊಳ್ಳುವುದಿಲ್ಲ.
ಓಹ್,
ಅಸಲು ಕೊಡುವಾಗಲೇ ಮುರಿದು ಕೊಟ್ಟು ಬಿಡುವುದು.
ಪ್ರವಾದಿಯ ತಲೆಗೆ ಬಡಿದು ಬದುಕುವ ಬುದ್ಧಿ ಉಂಟು ನೋಡಪ್ಪ.
ನಾವು ಬದುಕಬೇಕಲ್ಲ ಯಜಮಾನ್ರೆ. ಓ, 2000 ಆಗಿದೆ ಪೀಡೆ ಲೆಕ್ಕದಲ್ಲಿ ಆಗಿದೆ.
2000 ಅಲ್ಲ, ಅದು 3000 ಆಗಬೇಕಿತ್ತಲ್ಲ.
ಹಾಗಿದ್ರೆ ನನ್ನದು 1000 ಬಿಟ್ಟು ಹೋಯ್ತಾ ಈಗ?
ನಿನ್ನದು ಪೀಡೆ ಅಲ್ವಾ?
ಒಕ್ಕು ಮಾಡ್ತೇನೆ.
ಲೆಕ್ಕ ಮಾಡ್ತೀಯಾ? ಮೊದಲು ಕೇಳಿದ್ದೆಷ್ಟು, ಬರೆದಿಟ್ಟದೆಷ್ಟು, ಕೊಂಡೋದ್ದೆಷ್ಟು, ಎಷ್ಟಾಯಿತು?
500 500 500. ಯಜಮಾನ್ರೆ ಲೆಕ್ಕ ಒಳ್ಳೇದುಂಟು ಮಾರ್ರೆ. ಇದು ಕೇಳಿದ್ದು 500, ಬರ್ದದ 500, ಕೊಂಡದ್ದು 500, 500 500 1000, ಪುನಃ 1.5 ಆಯ್ತು.
ಇನ್ನೊಮ್ಮೆ ಹಾಗೆಯೇ ಕೂಡಿಸು.
ಕೇಳಿದ್ದು ಬರ್ದದ್ದು ಕೊಂಡು, ಹಾಗಾದ್ರೆ ಈ 1.5 ಇಲ್ಲೇ ಇರಲಿ.
ಇರಲಿ.
ಪುನಃ ಬಂದು ಕೇಳಿದ್ದು 500, ಬರ್ದದ 500, ಕೊಂಡು 500 500 1000, ಪುನಃ 500, 1.5, ಆಗ 1.5, ಈಗ 1.5, 1 1 2. ಹೌದೇ ಯಜಮಾನ್ರೆ, 3000ಕ್ಕೆ ಭಟ್ರು ನನಗೆ ಮೋಸ ಮಾಡಿದ್ರು.
ನೀನು ಸಾಲ ಕೊಟ್ಟದ್ದು ಯಾರಿಗೆ?
ಭಟ್ರಿಗೆ
ಮತ್ತೆ ಹುಡುಗಿಯ ಸುದ್ದಿ ಹೇಳಿದ್ಯಲ್ಲ, ಏನು
ಬರ್ಲಿಕ್ಕೆ ಕಾರಣ ಉಂಟು. ಈ ಭಟ್ರು ನನಗೆ ಹಣವನ್ನು ತಿರುಗಿಸಿ ಕೊಟ್ಟಿಲ್ಲ. ವಸೂಲು ಮಾಡಬೇಕೋ ಬೇಡವೋ?
ಏನು ಮಾಡಿದೆ?
ಭಟ್ರನ್ನು ಹುಡುಕಿಕೊಂಡು ನಾನು ಅವರ ಮನೆಗೆ ಹೋಯ್ತು.
ಮನೆ ಗೊತ್ತಿತ್ತಾ?
ಅಲ್ಲಿ ಹೊಳೆ ಬದಿಯಲ್ಲಿ ಭಟ್ರ ಮನೆ ಇರುವುದು.
ಓ, ನಿನಗೊತ್ತು
ನಾನು ಸ್ನಾನಕ್ಕೆ ಹೋಗುದು ಅಲ್ಲಿಗೆ, ಒಳ್ಳೇದಾಗ್ತಲ್ಲಿ ಸ್ನಾನ ಮಾಡ್ಲಿಕ್ಕೆ.
ಭಟ್ರ ಮನೆ ಬಾಗಿಲಿಗೆ.
ನಾನು ಹೋಗುವಾಗ ಭಟ್ರ ಅಂಗಳದಲ್ಲೇ ಇತ್ತು. ನನ್ನನ್ನು ನೋಡಿದ ಕೂಡಲೇ ಭಟ್ರು ಮನೆಯೊಳಗೆ ಹೋದು ಬಾಗಿಲ ಹಾಕಿದ್ದು ಇಲ್ಲ ಅಂತ ಮಾಡ್ಲಿಕ್ಕೆ.
ಯಾಕೆ? ನೀನು ನೋಡಿ ಆಗಿದೆಯಲ್ಲ,
ಅಂಗಳಕ್ಕೆ ಹೋಗಿ ಕರೆದೆ, ಓ ಭೀಮ್ ಭಟ್ರೆ ಅಂತ.
ಏನೇಂದ್ರು?
ಆವಾಗ ಒಳಗಿಂದ ಒಂದು ಸ್ವರ ಬಂತು, ಭಟ್ರು ಮನೆಯ ಒಳಗೆ ಇಲ್ಲ ಅಂತೆ.
ಹೇಗೆ? ಯಾರು ಹೇಳಿದ್ದು?
ಈ ಹುಡುಗಿ ಹೇಳಿದ್ದು.
ಹುಡುಗಿ ಅಂತ ಗೊತ್ತಾಯ್ತಾ?
ಆ ಸ್ವರ ಹಾಗೆ ಉಂಟಲ್ಲ,
ಧ್ವನಿ ಕೇಳಿಯೇ ನಿರ್ಧಾರ ಮಾಡ್ತೀನಿ.
ಹತ್ರ ಪಡಿಪುದಕ್ಕಂಡು
ಎಲ್ಲಿಗೆ ಹೋಗಿದ್ದೀರಿ ಅಂತ ಕೇಳಿದ್ಯಾ?
ಕೇಳಿದ್ದೇನೆ. ಅದಕ್ಕೆ ಅದು ಹೇಳ್ತದೆ, ಅವರು ಶಾರ್ಜಕ್ಕೆ ಹೋಗಿದ್ದಾರೆ.
ಸಾರ್ಥ
ಶಾರ್ಜ ನನಗೆ
ಕಾಗೆಗೆ ನಿನ್ನ ಜಾತಿಯವರು ಅನ್ನ ಹಾಕುವುದಿಲ್ಲ, ಮತ್ತೆ ನಿನಗೆ ಸಾರ್ಥ ಯಾರು?
ಅದು ನನಗೆಲ್ಲ ಬರುವುದಿಲ್ಲ ನನಗೆ.
ಅದಿರಲಿ, ಈಗ 3 ದಿನ ಅಲ್ಲಿದ್ಯಾ?
ಓ ಅದು ಮನುಷ್ಯ
ಕತ್ತಲೆ ಆಗುವಾಗ ಒಮ್ಮೆ ಹೋಗಿ ನೋಡು
ಎಂತ ಅಂದ್ರೆ ಭಟ್ರ ಮನೆ ಅಂಗಳಕ್ಕೆ ಬಂದಾಗಿದೆ, ಭಟ್ರಲ್ಲಿ ಮಾತಾಡಿ ಹೋಗುದು ರಾತ್ರಿಯವರೆಗೆ ಕಾದೆ ನಾನು ಭಟ್ರ ಮನೆ ಅಂಗಳದಲ್ಲಿ.
ಅಲ್ಲಿ.
ಈ ಮನುಷ್ಯ ರಾತ್ರಿಯೂ ಬರಲಿಲ್ಲ, ಬೆಳಿಗ್ಗೆ ಬರ್ಬೋದು ಅಂತೇಳಿ ಬೆಳಿಗ್ಗೆವರೆಗೆ ಕಾದೆ. ಈ ಮನುಷ್ಯನ ಬೆಳಿಗ್ಗೆಯೂ ಇಲ್ಲ. ಒಂದು ದಿವಸವೋ ಎರಡಲ್ಲ 3 ದಿವಸ ಅನ್ನ ನೀರು ಬಿಟ್ಟು ಭಟ್ರ ಮನೆ ಅಂಗಳ ಕಾಯಿಕೆ. ಭಟ್ರ ಮನೆ ಅಂಗಳದ ನಾಯಿಗೆ ನಾನು,
ಹಾಗೆಲ್ಲ ಹೇಳ್ಬೇಡ.
ಅದು ಬಿಸಿ ಆಗುದಿಲ್ಲ ನನಗೆ.
3 ದಿನ ಕಾದಿದ್ದು ಪ್ರಯೋಜನವಾಗದೆ ಹುಡುಗಿಯನ್ನು ಓಡಿಸಿಕೊಂಡು ಬಂದೀಯಾ?
ಒಂದು ಪ್ರಯೋಜನ ಆಗಿದೆ.
ಹೇಗೆ?
3 ದಿವಸ ಆಗುವ ನನಗೆ ಹಸಿವೆ ಜೋರಾಯ್ತು. ಇನ್ನು ಮನೆಗೆ ಹೋಗಿ ಗಂಜಿ ಊಟ ಮಾಡಿಕೊಂಡು ಬರುವಂತ ನಾನು ಹೊರಟೆ.
ಏನಾಯ್ತು?
ಹೊರಡುವಾಗ ಭಟ್ರು ಹೊರಗೆ ಬರ್ತಾರೆ.
ಎಲ್ಲಿದ್ರು?
ಭಟ್ರು ಮನೆ ಒಳಗಿದ್ದದಲ್ಲ, ನನ್ನನ್ನು ಮೋಸ ಮಾಡಿದ್ದು.
ಮೋಸ ಮಾಡಿದ.
ನಾನು ಅಂಗಳದಲ್ಲಿ ಗೆರೆ ಹಾಕಿದೆ.
ಯಾಕೆ?
ಭಟ್ರೆ, ಮೊದಲು ನನ್ನ ಹಣವನ್ನು ಕೊಡಿರಿ, ಆಮೇಲೆ ನಿಮ್ಮ ಕಾಲು ತೆಗೀರಿ ಅಂತ.
ಏನು ಹೇಳಿದ್ರು?
ಅದಕ್ಕೆ ಭಟ್ರು ಹೇಳುದು, ಸಾಹುಕಾರ ನೀನು ಮಂಡೆ ಬಿಸಿ ಮಾಡಬೇಡ, ನನ್ನಲ್ಲಿ ಕೊಡ್ಲಿಕ್ಕೆ ಹಣ ಇಲ್ಲ, ಆದರೆ ಹಣದ ರೂಪದಲ್ಲಿ ಒಂದು ವಸ್ತು ಉಂಟು, ಅದನ್ನು ಕೊಡ್ತೇನೆ, ಎಲ್ಲಾ ಹಣ ಬಂತು ತಿಳ್ಕೊಂಡು ಹೋಗಬೇಕು ಅಂತ.
ಏನಿತ್ತು?
ಏನುಂಟು ಎಲ್ಲಿ ಉಂಟು ಅಂತ ಕೇಳುವಾಗ ಭಟ್ರು ಹಟ್ಟಿಗೆ ಕೈ ತೋರಿಸ್ತಾರೆ.
ಯಾಕೆ?
ನಾನು ಗ್ರಹಿಸಿದ್ದಿ, ಭಟ್ರು ನನಗೊಂದು ಒಳ್ಳೆ ದನವನ್ನು ಮಾಡ್ತಾರೆ ಈಗ ಅಂತ.
ಓ, ನಿನಗೆ ದನವೂ ಆಗ್ತದೆ
ನನಗೆ ದನದ ವ್ಯಾಪಾರ ಉಂಟು.
ನಿನಗ?
ನಾನು ಹಟ್ಟಿಯಲ್ಲಿ ಹೋಗಿ ನೋಡಿದೆ.
ಹಾಂ,
ನೋಡೋದೆಂತದೇ ಯಜಮಾನ್ರೆ, ಅಲ್ಲಿ ಒಂದು ಹುಡುಗಿ ಹೀಗೆ ಕೂತು ಹಾಲು ಕರಿತಾ ಉಂಟು.
ನಿನಗೇನು?
ಅದು ಹಾಲು ನಮಗೇನು, ನನಗೆ ಬೇಕಾದ ದನಲ್ವೋ?
ನೀನು ಹಾಲು ಕೊಡುವ ಹಸು ಬೇಕು ಅಂತ ಕೇಳಿದ್ಯಾ?
ಇಲ್ಲ, ಹಾಗೇನು ಕೇಳಲಿಲ್ಲ. ಅಲ್ಲ, ಅದು ಹುಡುಗಿ ಅಲ್ಲಿ ಇರಲಿ.
ನಿನಗೇನಾಯ್ತು?
ಹಗ್ಗ ದನವನ್ನು ಕೊಂಡೋಗ್ಲಿಕ್ಕೆ ಒಂದು ಹಗ್ಗವನ್ನು ಹಿಡ್ಕೊಂಡು ಬಂದೆ.
ಹಾಂ,
ಹಗ್ಗ ಹಿಡ್ಕೊಂಡು ಬರುವಾಗ ಯಜಮಾನ್ರೆ, ಅಲ್ಲಿದ್ದ ಹುಡುಗಿ ನನ್ನ ಮುಖವನ್ನು ಹೀಗೆ ನೋಡಿದ್ದು, ಅಲ್ಲಿಂದ ಎದ್ದು ಓಡಿದ್ದೆ.
ಹುಡುಗಿ ಓಡಿದರೆ ನಿನಗೇನು?
ನನಗೆ ಬೇಕಾದ ದನ ಅಲ್ವೋ?
ಹೌದು,
ಭಟ್ರು ಯಾವ ದನವನ್ನು ಕೊಂಡು ಹೋಗ್ಬೇಕು ಅಂತ ನಾನು ಕೇಳಿದೆ. ಅದಕ್ಕೆ ಭಟ್ರು ಹೇಳುದು, ಏ ಸಾಹುಕಾರ, ನಾನು ನಿನಗೆ ಮಾರಿದ್ದು ದನವನ್ನಲ್ಲ, ಈಗ ಓಡಿದ ಹುಡುಗಿಯನ್ನು ಮಾರಿದ್ದು ಅಂತ.
ಹೌದಾ?
ಯಜಮಾನ್ರೆ, ಹಣಕ್ಕೆ ಯಾರಾದರೂ ಹೆಣ್ಣನ್ನು ಮಾರ್ತಾರ?
ನಿನಗೆ ಗೊತ್ತುಂಟಲ್ಲ, ಮತ್ತ್ಯಾಕೆ ಹಿಂದೆ ಬಂದೆ?
ನನಗೆ ಗೊತ್ತುಂಟು. ಕೊಟ್ಟ ಹಣ ಇಲ್ಲ ಅಂತ ಆಗುದು ಬೇಡ, ತೋರಿಸಿದ ಹುಡುಗಿ ಇಲ್ಲ ಅಂತ ಆಗುದು ಬೇಡ ಅಂತ ಹೇಳಿ ಹುಡುಗಿಯ ಬೆನ್ನ ಹಿಂದೆ ಬಂದಿದ್ದೇನೆ. ಹುಡುಗಿ ಬಂದು ನಿಮ್ಮ ಬೀಡಿನ ಒಳಗೆ ಉಂಟು, ಹುಡುಗಿಯನ್ನು ನನ್ನ ಒಟ್ಟಿಗೆ ಕಳಿಸಿ.
ಸಾಲ ಕೊಟ್ಟದ್ದು ಯಾರಿಗೆ?
ಭಟ್ರಿಗೆ.
ಒಂದು ಮಾತು ಕೇಳ್ತೀನಿ, ನಿನ್ನ ಹೆಸರು?
ನನ್ನ ಹೆಸರು ಕುಟ್ಟಿ ಮೂಸೆ ಅಂಟು.
ಏ, ಕುಟ್ಟಿ ಮೂಸೆ ಅಂಟು.
ಅಂಟುವುದಿಲ್ಲ ಅಂತ.
ಅಗತ್ಯವಾಗಿ ಕೇಳಬೇಕಾದ್ದಿದೆ, ಬೇಕಂತ
ಯಾವುದು
ನೀತಿಯಾಗದು
ಯಾವುದು ನೀತಿ ಆಗದು?
ಇದು ಹೀಗೆಲ್ಲ ಮಾಡೋದು ನೀತಿಯಲ್ಲ.
ಇದು ಎಂತದ್ದು ಬೇಡ, ಆಯ್ತು ಕೆಳಗೆ ಹಾಕುವ.
ನೀತಿಯಾಗದು ಬೇರೆ ಜಾತಿಯಳ ಪಡೆವುದ.
ಒಕ್ಕ
ಈ ತೆರದಿ ನಿನ್ನ ಸಹಜತೆಗೊದಗಿದರೆ,
ಅಂಗನೆಲ್ಲ ಬರೇಂಡ.
ಈ ತರದಿ ನಿನ್ನ ಸಹಜತೆಗೊದಗಿದರೆ ನೀತಿಯಾಗದು.
ಓ
ಕುಟ್ಟಿ ಮೂಸೆ,
ಎಂದು ದಣಿ,
ಜಾತಿ ಯಾವುದಾದರೂ ನೀತಿ ಎಲ್ಲರಿಗೂ ಒಂದೇ.
ಜಾತಿ ಯಾವುದಾದ್ರೇನು ನಮಗೆ, ನೀತಿ ಎಲ್ಲರಿಗೂ ಬೇಕು.
ನ್ಯಾಯ, ಧರ್ಮ, ಸತ್ಯ ಇದನ್ನೆಲ್ಲ ಯಾವನು ಉಪೇಕ್ಷಿಸ್ತಾನೋ ಅವನಿಗೆ ಉದ್ಧಾರವಾಗುವ ಯೋಗವೇ ಇಲ್ಲ.
ಒಕ್ಕು ಒಕ್ಕು ಒಕ್ಕು, ಅದು ಒಕ್ಕು
25 ವರ್ಷಗಳಿಂದ ಈ ಊರಿನಲ್ಲಿ ವ್ಯಾಪಾರ ಮಾಡುತ್ತಿರುವೆ.
ಒಕ್ಕು
ನಾನು ಆರೋಗ್ಯ ಚೆನ್ನಾಗಿಲ್ಲದ ಕಾರಣ ಉಳಿದ ವ್ಯವಹಾರಗಳ ಕಡೆ ಲಕ್ಷ್ಯ ಹರಿಸಿರಲಿಲ್ಲ.
ಒಕ್ಕು ಒಕ್ಕ
ಇತ್ತೀಚೆಗೆ ಚೇತರಿಸಿಕೊಂಡಿದ್ದೇನೆ.
ಒಕ್ಕು
ಆ ಬ್ರಾಹ್ಮಣ ಯಾರೋ ನನಗೆ ಗೊತ್ತಿಲ್ಲ, ನಿನ್ನ ಪರಿಚಯವೂ ನನಗಿಲ್ಲ.
ಒಕ್ಕು
ಆದ ಕಾರಣ ನ್ಯಾಯ ಮಾರ್ಗದ ಬಗ್ಗೆ ನಾವು ಯೋಚಿಸಬೇಕಾದ್ದು ಅಗತ್ಯ.
ಒಕ್ಕು.
ನಿನಗೆ ಬೇಸರ ಆಗುವುದು.
ಇಲ್ಲ, ನನಗೆ ಬೇಸರ ಯಾಕೆ? ನನಗೆ ಬೇಸರ ಇಲ್ಲ.
ಇಲ್ಲಿನವರ ಜೀವನ ವಿಧಾನ ಏನು ಎಂದು ನಿನಗೆ ಚೆನ್ನಾಗಿ ಗೊತ್ತಿದೆ.
ಹಾ ಒಕ್ಕು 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 ಒಕ್ಕು.
25 ವರ್ಷಗಳ ಅನುಭವ.
ಇಲ್ಲಿ ತಿರುಗಾಟ ಮಾಡಿದ್ದೇನೆ.
ನೀನು ಸೋತೋದೆ ಅಂತ
ನಾನು ಸೋಲುವ ಮನುಷ್ಯ ಅಲ್ಲ ಯಜಮಾನರೇ.
ನಿನ್ನನ್ನು ನೋಡಿದರೆ ಗೊತ್ತಾಗ್ತದೆ.
ಪಿನ್ನೆ ಆ ಮಾತಿಗೆ ಬೇಕಿದ್ರೆ ಹೇಳಿರಿ,
ಮಾತಿಗೆ ಹೇಳೋದು ಜೀವನದ ಅನಿವಾರ್ಯತೆ.
ಅನಿವಾರ್ಯ ನನಗೆ.
ಏನು ಮಾಡುವುದು?
ಏನು ಮಾಡುವುದು ನಾನು?
ಬದುಕಬೇಕಲ್ಲ, ಸಾಲ ಮಾಡಿ ಆದರೂ ಬದುಕೋಣ ಅಂತ ಅಂದ.
ಬದುಕಬೇಕಲ್ಲ.
ಓ, ಅವರು 2000 ನಿನಗೆ ಸಾಲ ಕೊಟ್ಟರು.
ಆ ಮನುಷ್ಯ ಯಾವಾಗ ನಾನು 2000 ಯಾವಾಗ ಕೊಟ್ಟದ್ದು ನನಗೆ?
ಅವರೇ ಕೊಟ್ಟದ್ದು ಮಾತಿಗೆ.
ನೀವು ಮಾತಿಗೆ ಹೇಳ್ತೀರಿ, ಬೆಳಿಗ್ಗೆ ಹೋಗುವಾಗ ಬಂದು ಕೇಳಿದ್ರೆ ಎಲ್ಲಿಂದ ಕೊಡುದು ನಾನು?
ಹಾಗವರು ಕೇಳುವವರೇ ಅಲ್ಲ, ಉತ್ತಮ ಸಂಸ್ಕಾರವುಳ್ಳವರು.
ಕೇಳಿಲ್ಲ. ಒಕ್ಕ ನಲ್ಲಾಳ.
ಆದರೆ ಕೇಳಿದ ಸಮಯಕ್ಕೆ ಸರಿಯಾಗಿ ಸಾಲವನ್ನು ನೀನು ಹಿಂದೆ ಕೊಡಲಿಲ್ಲ.
ಹಾ ಆ ಕೊಡ್ಲಿಕ್ಕೆ ಆಗ್ಲಿಲ್ಲ ನನ್ನಲ್ಲಿ, ಇಲ್ಲ ನನ್ನಲ್ಲಿ.
ನಿನ್ನಲ್ಲಿಲ್ಲ. ನಿನ್ನ ಬಗ್ಗೆ ಅವರಿಗೆ ಅನುಮಾನ ಬಂತು, ನೀನು ಬದುಕಿದ್ದೀಯೋ ಇಲ್ಲೋ ಅಂತ.
ಹಾ ಹಾ
ನಿನ್ನನ್ನು ಹುಡುಕುತ್ತಾ ಬಂದರು ನಿನ್ನ ಮನೆಗೆ.
ಎಲ್ಲಿಗೆ? ಮನೆಗೆ ಬರಲಿ, ಮನೆಗೆ ಮನೆಗೆ ಮನೆಗೆ.
ನಿನ್ನಲ್ಲಿ ಕೊಡುವುದಕ್ಕೆ ಹಣ ಇಲ್ಲ.
ನನ್ನಲ್ಲಿ ಹಣ ಇಲ್ಲ.
ನೀನವರನ್ನು ನೋಡಿದ್ಯಾ?
ಒಕ್ಕು
ನಿನ್ನ ಅಕ್ಕನನ್ನೋ ತಂಗಿಯನ್ನೋ ಅವರಿಗೆ ಕೊಡ್ತೀಯಾ?
ಒಕ್ಕು. ಒಮ್ಮೆ ಬಂದು ಅವರು ಕೇಳಿ ನೋಡಲಿ.
ಯಾಕೆ ಅವರು ಕೇಳುವುದಿಲ್ಲ, ನೀನು ಕೊಡೋದು.
ಮತ್ತೆ ನಾನು ಕೊಡುವುದಕ್ಕೆ ನಮ್ಮ ಹೆಂಗಸರಿಗೆ ಮರ್ಯಾದೆ ಉಂಟು.
ಬ್ರಾಹ್ಮಣರೊಳಗೆ ಇಲ್ವಾ?
ಅದು ನನಗೆ ಗೊತ್ತಿಲ್ಲ.
ನಿನಗೆ ಗೊತ್ತಿಲ್ಲದ ಎಷ್ಟೋ ವಿಚಾರಗಳಿವೆ. ಹುಡುಗಿ ಏನು ಹೇಳಿದ್ದಾಳೋ ಅದನ್ನು ನಾನು ಕೇಳಿದ್ದೇನೆ. ನೀನು ಹೇಳಿದ್ದು ಗೊತ್ತಾಯಿತು.
ಹಾ ಒಕ್ಕ.
ಗೊಂದಲ ಇದೆ. ಸಮಸ್ಯೆ ಪೂರ್ಣವಾಗಿ ಪರಿಹಾರವಾಗಬೇಕಾಗಿದ್ದರೆ ಎರಡೂ ಕಡೆಯವರು ಬೇಕಾಗ್ತದೆ.
ಹಾ ಹಾ
ಭೀಮಟ್ರು ಎಲ್ಲಿದ್ದಾರೆ?
ಮನೆಯಲ್ಲಿದ್ದಾರೆ, ಕರ್ಕೊಂಡು ಬಂದ್ರೆ.
ಅವರನ್ನು ಕರ್ಕೊಂಡು ಹೋಗು, ನಾನು ವಿಚಾರಿಸ್ತೇನೆ.
ಹಾ ಹಾ
ನಿನಗಾಗುವಷ್ಟು ಹಣ ಕೊಡುವುದಕ್ಕೆ ಅವರಲ್ಲಿ ಇಲ್ಲವೆಂದಾದರೆ, ನಿನ್ನ ವ್ಯವಹಾರ ನ್ಯಾಯಬದ್ಧವಾದುದೆಂದಾದರೆ ಆ ಹಣವನ್ನು ನಾನು ಕೊಡ್ತೇನೆ.
ಹಾ ಹಾ ಒಳ್ಳೇದು.
ಹುಡುಗಿಯ ಸುದ್ದಿ ಮಾತಾಡಬಾರದು.
ಹುಡುಗ ಸುದ್ದಿ ಬೇಡ.
ನೀನು ಹುಡುಗಿಯಾಗಿ ಸಾಲ ಕೊಟ್ಟವಲ್ಲ.
ಅಲ್ಲ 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 ಅಲ್ಲ, ಒಳ್ಳೇದು ಯಜಮಾನ್ರೆ.
ಹೋಗು,
ಭೀಮ್ ಭಟ್ರ ಮನೆಗೆ ಹೋಗ್ತೇನೆ, ಅವರನ್ನು ಇಲ್ಲಿಗೆ ಬರಲಿಕ್ಕೆ ಹೇಳ್ತೇನೆ. ಅವರಿಗೆ ಎರಡು ನೀತಿ ವಾಕ್ಯವನ್ನು ನೀವು ಹೇಳಿರಿ.
ಹೇಳೋಣ.
ಆಮೇಲೆ ನನಗೆ ಎಷ್ಟು ಹಣ ಕೊಡ್ಲಿಕ್ಕೆ ಆಗಬೇಕು ಆ ಹಣವನ್ನು ನಿಮ್ಮ ಕೈಯಿಂದ ಹಿಡ್ಕೊಂಡು ಬಂದು ಹಣ ಕೊಟ್ಟು ಅವರ ಮಗಳನ್ನು ನನ್ನ ಮನೆಯಿಂದ ಕರ್ಕೊಂಡು ಹೋಗಲಿ.
ನಿನ್ನ ಮನೆಯಲ್ಲಿ ಅವಳು ಯಾಕೆ ಇರಬೇಕು?
ಸಾಲ ಕೊಟ್ಟದ್ದು ನಾನು, ನೀವಲ್ಲ.
ಹುಡುಗಿಗಾಗಿ ಸಾಲ ಕೊಟ್ಟೆಯಾ?
ಅಲ್ಲ, ಭಟ್ರಿಗೆ ಕೊಟ್ಟದ್ದು.
ಹಾಗಿದ್ರೆ ಭಟ್ರನ್ನೇ ಕರ್ಕೊಂಡು ಹೋದ್ರೇನು?
ಭಟ್ರು ಯಾಕೆ ನನ್ನ ಕರ್ಮಕ್ಕೆ ನನಗೆ?
ಏಯ್, ಮರ್ಯಾದೆಯಾಗಿ ಮಾತನಾಡು. ಏನಾದರೂ ಕೇಳಿದರೆ ನ್ಯಾಯ ದೊರಕೋದಿಲ್ಲ.
ಈ ಯಜಮಾನ್ರೆ ಈಗ ಮಾತಾಡುದು.
ಹೋಗು, ಕರ್ಕೊಂಡು ಬರ್ತೀಯಾ ಇಲ್ವಾ?
ಯಜಮಾನ್ರೆ, ನೀವು ಹಾಗೆಲ್ಲ ಮಾತಾಡುದು ಬೇಡ. ನೀವು ಕಣ್ಣು ದೊಡ್ಡದು ಮಾಡಿ ಸ್ವರ ಏರಿಸಿ ನನ್ನನ್ನು ಇಲ್ಲಿಂದ ಓಡಿಸಬಹುದು ಅಂತ ಗ್ರಹಿಸುವುದು ಬೇಡ.
ಮನೆಯಲ್ಲಿ ಎಂಬುದನ್ನು ಸ್ಪಷ್ಟವಾಗಿ ಹೇಳು. ನೀನು ಇಲ್ಲಿಯೇ ನಿಲ್ಲು, ನಾನು ಆಳುಗಳನ್ನು ಕಳಿಸಿ ಅವರನ್ನು ಬರುವುದಕ್ಕೆ ಹೇಳ್ತೇನೆ.
ಅದೆಲ್ಲ ಬೇಡ, ನನಗೆ ಗೊತ್ತುಂಟು ಏನು ಮಾಡಬೇಕು ಅಂತ.
ಏನು ಮಾಡ್ತೀಯ?
ನಿಮ್ಮ ದೊಡ್ಡ ಬೀಡಿದ್ದ ಮಾತ್ರಕ್ಕೆ ನೀವು ದೊಡ್ಡ ಜನ ಆಗುದು ಬೇಡ. ನಿಮಗೆ ನನ್ನ ದೊಡ್ಡಸ್ತಿಗೆ ಗೊತ್ತಿಲ್ಲ ಅಂತ ಕಾಣ್ತದೆ.
ಏನು ಬಹಳ ಮಾತಾಡ್ತೀಯ?
ಬಹಳ ಮಾತಾಡುದು. ನಿಮಗೆ ನನ್ನ ದೊಡ್ಡಸ್ತಿಗೆ ಬೇಕಾ?
ಏನು ದೊಡ್ಡಸ್ತಿಗೆ?
ನನ್ನ ಬೆರಳು ನೋಡಿ,
ನಿನ್ನ ಬೆರಳಿಗೇನಾಗಿದೆ?
ಏನಾಗ್ಲಿಲ್ಲ, ಹಾಕಿಕೊಂಡದ್ದು ಎಷ್ಟು ಉಂಟು ನೋಡಿ.
ಎಷ್ಟು ಸಂತೆಗೆ ಹೋಗಿದ್ದೀ?
ಇದೇನ ಸಂತೆಯಿಂದ ಪಡ್ಕೊಂಡದ, ನಾವು ಹೆಗ್ಲಿಗೆ ಸಿಕ್ಕಿದ ಕ್ರಾಯ ಕೊಟ್ಟು ಚಿನ್ನದ್ದು ಹಾಕಿಕೊಂಡದ್ದು ನಾನು ಅಷ್ಟೇಯ.
ಹೋಗ್ತೀಯಾ ಇಲ್ವಾ? ಓ,
ನೋಡಿ, ಅಲ್ಲಿ ಉದ್ದದೊಂದು ಕಟ್ಟಡ ಉಂಟಲ್ಲ, ಬೆಳಕು ಹಾಕಿ ನನ್ನದೇ ಅದು.
ಹೌದಾ? ಬೆಳಕು ಹೋಗಲ್ಲಿ ನಿನ್ನ ಕಾಲಿಗೆ ಬಡಿತಾರೆ.
ಏನು ಹೋಗದೆ ಬೆಳಿಗ್ಗೆ ಅಲ್ಲಿಗೆ ಹೋಗಿ ಚಾಯ ಕುಡ್ದೇ ಹೋಗುದು, ಹಾಗೆ ಹೋಗ್ಲಿಕ್ಕಿಲ್ಲ ನಾವು.
ಎಲ್ಲ ನೀನು ಬೇರೆ ಏನಾದರೂ ಕೊಂಡೋಗೋದಕ್ಕೆ ಹೋದ್ರೆ
ಬೇರೆ ಅದು ತೀರ್ಥ ಗುಂಬಿಸುದು ಅಲ್ಲಿ ಮಾಡ್ತಾರೆ.
ಹೋಗ್ತೀಯಾ ಇಲ್ವಾ?
ಈಗ ನೀವು ಮರ್ಯಾದೆಯಾಗಿ ಹುಡುಗಿಯನ್ನು ಕೊಡ್ತೀರಾ ಇಲ್ವಾ?
ಆಗೋದಿಲ್ಲ.
ಆಗುದಿಲ್ಲ ಅಂತಂದ್ರೆ ನಾನು ಬಿಡುವುದೂ ಇಲ್ಲ.
ಮತ್ತೇನು ಮಾಡ್ತಿ?
ನೀವೆಲ್ಲರೂ ನೋಡ್ತಾ ಇದ್ದಾಗೆ ನಿಮ್ಮ ಕಣ್ಣ ಎದುರೇ ಹುಡುಗಿಯ ಕೊರಳಿಗೆ ಕೈ ಹಾಕಿ ನಾನು ಎಳ್ಕೊಂಡು ಹೋಗ್ತೇನೆ.
ಧೈರ್ಯ ಉಂಟಲ್ಲ?
ಧೈರ್ಯ, ನಾನು ಅಪ್ಪನಿಗೆ ಹುಟ್ಟಿದ್ದು ಹೌದಾ?
ನನಗೆ ಗೊತ್ತಿಲ್ಲ.
ಅದು ನನಗೂ ಗೊತ್ತಿಲ್ಲ.
ಏನಪ್ಪ?